ನೋಡಿ, ಯಾರ್ಯಾರು ನಿರ್ಲಕ್ಷ್ಯ ತೋರಿದ್ದಾರೆ, ನಾನು ಈ ಮಾಹಿತಿ ನನಗೆ ಬಂದ ತಕ್ಷಣ ಒಂದು ಉನ್ನತ ಮಟ್ಟದ ಸಮಿತಿ ರಚನೆ ಮಾಡಿದ್ದೆ. ಉನ್ನತ ಮಟ್ಟದ ಸಮಿತಿ ಸ್ಥಳಕ್ಕೆ ಹೋಗಿ ತನಿಖೆ ಮಾಡಿ ಪ್ರಾಥಮಿಕ ಹಂತದ ತನಿಖಾ ವರದಿ ನನಗೆ ಸಲ್ಲಿಸಿದ್ದಾರೆ. ತನಿಖಾ ವರದಿ ಪರಾಮರ್ಶೆ ಮಾಡಿ ಇವರು ಕರ್ತವ್ಯ ಲೋಪ ಮಾಡಿದ್ದು, ನಿರ್ಲಕ್ಷ್ಯ ಮಾಡಿದ್ದು ಸಾಬೀತಾಗಿದ್ದಂಥ ಒಂದು ಹಿನ್ನೆಲೆಯಲ್ಲಿ ಏನಿವರು ಮುಂಚೂಣಿ ಅದು ಇದರಲ್ಲಿ ಫ್ರಂಟ್ಲೈನ್ ಸ್ಟಾಫ್ ಏನಿತ್ತು ನಮ್ಮದು ಹೊರಗುತ್ತಿಗೆ ಸಿಬ್ಬಂದಿಯವರಿಗೆ ವೇತನ ಬಿಡುಗಡೆ ಆಗಿದ್ದರು ಸುಮಾರು 3 ತಿಂಗಳವರೆಗೆ ಇವರು ವೇತನ ಕೊಡದೇ ಇರುವಂಥದ್ದು ಅಕ್ಷಮ್ಯ. ಇವೆಲ್ಲ ಮಾಹಿತಿಯನ್ನು ಇವೆಲ್ಲವನ್ನು ಪ್ರಾಥಮಿಕ ವರದಿಯಲ್ಲಿ ನಾನು ನೋಡಿ ಮೂವರು ಅಧಿಕಾರಿಗಳಿಗೆ ಇವತ್ತು ಅಮಾನತು ಮಾಡಿದ್ದೇವೆ. DCF ಅವರ ಅಮಾನತು DPRಗೆ ಹೋಗುತ್ತೆ, ಅದನ್ನು ಆಗುತ್ತೆ. ಮತ್ತು ಇವತ್ತು ಕಠಿಣವಾದಂಥ ಒಂದು ಕ್ರಮವನ್ನು ನಾವು ತೆಗೆದುಕೊಂಡಿದ್ದೇವೆ. ಇಲಾಖಾ ವಿಚಾರಣೆ ನಡೀತದೆ. ಅಂತಿಮ ವರದಿ 10ನೇ ತಾರೀಕಿನ ಒಳಗಾಗಿ ಕೊಡಲಿಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಇದರ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಇಂಥ ಏನು ವನ್ಯಜೀವಿಗಳ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಕರ್ತವ್ಯ ಲೋಪ ಇವತ್ತು ಸರ್ಕಾರ ಸಹಿಸುವುದಿಲ್ಲ. ಸೊ ಆ ಸರ್ಕಾರ ಈ ಘಟನೆ ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿದೆ ಮತ್ತು ತತ್ಕ್ಷಣವೇ ನಾನು ಏನು ಇದಕ್ಕೆ ತನಿಖೆ ನಾವು ಆದೇಶ ಮಾಡಿದ್ದೇನೆ. ವರದಿನೂ ಬಂದಿದೆ, ಕ್ರಮನೂ ಆಗಿದೆ. ಮುಂದಿನ ದಿನಮಾನಗಳಲ್ಲಿ ಇಂಥ ಒಂದು ಕೃತ್ಯಗಳು ಏನು ದುರಂತ ಆಗಿದೆ, ಇಂಥ ದುರಂತಗಳು ಆಗದ ರೀತಿಯಲ್ಲಿ ನೋಡಿಕೊಳ್ಳಲಿಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ.